ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಇವತ್ತು ನಮ್ಮ ರಾಮ ಜನ್ಮಭೂಮಿ ಅಂತ ನಾವೇನು ಕರೀತಾ ಇದ್ವಿ, ಇಂಥ ರಾಮ ಜನ್ಮಭೂಮಿಯಲ್ಲಿ ಇವತ್ತು ಎಲ್ಲ ಭಕ್ತಾದಿಗಳು ಹಾಗೂ ಈ ದೇಶದ ಮತದಾರ ಬಂಧುಗಳು ಶ್ರೀ ರಾಮನನ್ನ, ಅಯೋಧ್ಯೆ ರಾಮನನ್ನ ಬಹಳ ಒಂದು ಗೌರವದಿಂದ, ಒಂದು ಭಕ್ತಿಯಿಂದ ಇವತ್ತು ರಾಮನವಮಿ ಕಾರ್ಯಕ್ರಮವನ್ನ ಸಮಸ್ತ ನಾಡಿನಲ್ಲಿ ಎಲ್ಲ ಕಡೆ ಬೀದಿ ಬೀದಿಗಳಲ್ಲಿ, ರಾ ಬೇರೆ ಏರಿಯಾಗಳಲ್ಲಿ, ಮನೆ ಮನೆಗಳಲ್ಲಿ ರಾಮನವಮಿಯನ್ನ ಬಹಳ ಸಂಭ್ರಮ ಸಡಗರದಿಂದ ಆಚರಣೆ ಮಾಡ್ತಾ ಇದ್ದಾರೆ. ನಾವು ಸಹ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸತತವಾಗಿ ಸುಮಾರು ಹದಿನೈದು ವರ್ಷಗಳಿಂದ ಮಾಡ್ತಾ ಇದ್ದೇವೆ. ನಾವು ಇಪ್ಪತ್ತ ಐದನೇ ವರ್ಷದ್ದು ಇದು ರಾಮನವಮಿ ಕಾರ್ಯಕ್ರಮವನ್ನ ನಮ್ಮ ಬಳಗದಲ್ಲೂ ಸಹ ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ನಿರಂತರವಾಗಿ ಒಂದು ಸೇವೆಯನ್ನ ಈ ಒಂದು ಉರಿಯ ಬಿಸಿಲಲ್ಲಿ ಜನಗಳಿಗೆ ಪಾನಕ ಮತ್ತು ಮಜ್ಜಿಗೆ ಕೊಡುವ ರೂಪದಲ್ಲಿ ನಾವೊಂದು ರಾಮನ ಒಂದು ರಾಮನವಮಿಯನ್ನ ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತು ನಾವು ಅಂಬೇಡ್ಕರ್ ಅವರ ಜನ್ಮದಿನವನ್ನು ಆಚರಿಸುವುದರ ಮೂಲಕ ನಾಲ್ವಡಿ ಕೃಷ್ಣರಾಜ ಒಡೆಯರು ಇವತ್ತು ಅವ್ರಿಲ್ಲ ಅಂದಿದ್ರೆ ನಾವು ಪಾನಕ ಮಾಡೋಕ್ಕಾಗ್ತಾ ಇರ್ಲಿಲ್ಲ. ನಾಲ್ವಡಿ ಕೃಷ್ಣರಾಜ ಒಡೆಯರು ಒಳ್ಳೆ ಒಂದು ಒಳ್ಳೆ ಕಾರ್ಯಗಳು ಮಾಡ್ಲಿಲ್ಲ ಅಂದ್ರೆ ಇವತ್ತು ನೀರ್ ಮಜ್ಜಿಗೆ ಕೊಡಕ್ ಆಗ್ತಿರ್ಲಿಲ್ಲ, ಪಾನಕನೂ ಕೊಡಕ್ ಆಗ್ತಿರ್ಲಿಲ್ಲ. ಅಂತ ಒಂದು ಪುಣ್ಯಾತ್ಮರು ಅವರು ನಾಲ್ವಡಿ ಕೃಷ್ಣರಾಜ ಒಡೆಯರು ನಮ್ಮ ಕೆ ಆರ್ ಎಸ್ ಅಣೆಕಟ್ಟೆಯನ್ನ ಕಟ್ಟುವುದರ ಮೂಲಕ ಸಮಸ್ತ ನಾಡಿಗೆ ನೀರು ಕೊಡುವುದರ ಮೂಲಕ ಒಳ್ಳೆ ಜನಪರ ಕಾರ್ಯಕ್ರಮಗಳು ಮಾಡಿದರೆ ಅವರ ನೆನಪಿಗೋಸ್ಕರ ನಾವು ಪುಣ್ಯವಾದಂತ ದಿನ, ಇಂಥ ದಿನವನ್ನ ನಾವು ರಾಮನವಮಿಯಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಸಮಸ್ತ ನಾಡಿನ ಜನತೆಗೆ ರಾಮನವಮಿ ಹಬ್ಬದ ಶುಭಾಶಯಗಳು ಕೋರ್ತಾ ಸಮಸ್ತ ನಾಡಿನಲ್ಲಿ ನೋಡಿ ಉರಿಯೋ ಬಿಸಿಲು ಉರಿತಾ ಇದೆ. ಹಬ್ಬ ಆಗಿ ಎಂಟು ದಿವಸ ಆಗಿದೆ, ಯುಗಾದಿ ಹಬ್ಬ ಆಗಿ ಎಂಟು ದಿವಸ ಆಗಿದೆ, ಮಳೆ ಬಂದಿಲ್ಲ. ಆದ್ರೆ ಜನ ರೈತರು ಕಂಗಾಲಾಗ್ಬಿಟ್ಟಿದ್ದಾರೆ, ಯಾವುದೇ ಒಂದು ಫಸಲು ಕೈಗೆ ಬರ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಉತ್ತಮವಾದಂತ ಪ್ರಾಮಾಣಿಕ ಜನನಾಯಕರನ್ನ ನಿಮ್ಮ ಅಮೂಲ್ಯವಾದಂತ ಮತಗಳ ಕೊಡುವುದರ ಮೂಲಕ ಉತ್ತಮವಾದವರನ್ನ ಆಯ್ಕೆ ಮಾಡಿದಂತ ಸಂದರ್ಭದಲ್ಲಿ ಪ್ರಾಮಾಣಿಕರು ಅಧಿಕಾರದಲ್ಲಿದ್ದಾಗ ಮಳೆ ಬೆಳೆ ಎಲ್ಲ ಸಮಯಕ್ಕೆ ಸರಿಯಾಗಿ ಸಂದರ್ಭಕ್ಕೆ ತಕ್ಕನಾಗಿ ಮಳೆ ಬೆಳೆ ಆಗುತ್ತೆ. ಅದ್ ಅದರಿಂದ ಉತ್ತಮವಾದಂಥವ್ರನ್ನ ನಾವು ಜನನಾಯಕರನ್ನ ಆಯ್ಕೆ ಮಾಡ್ಕೋಬೇಕು. ಉತ್ತಮವಾದವರು ಇಲ್ಲದೆ ಇರೋದ್ರಿಂದ ಇವತ್ತು ಬರಗಾಲ ಬಂದಿದೆ ನಾಡಿಗೆ. ಆದ್ರೆ ಜನ, ಈ ನಾಡಿನ ಜನ ಒಳಿತು ಬಯಸಿ ಯಾವುದೇ ಆಸೆ ಆಕಾಂಕ್ಷೆಗಳಿಗೆ ಬಲಿಯಾಗದೆ ಉತ್ತಮವಾದಂಥ ಜನಪ್ರತಿನಿಧಿಗಳನ್ನ ಮುಂದೆ ಬರತಕ್ಕಂಥ ಲೋಕಸಭೆಯ ಚುನಾವಣೆಯಲ್ಲಿ ಉತ್ತಮವಾದವ್ರನ್ನ ಆಯ್ಕೆ ಮಾಡ್ಕೋಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸಮಸ್ತ ನಾಡಿನ ಜನತೆಗೆ ರಾಮ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಭೀಮ್, ಜೈ ಭೀಮ್. ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಮಸ್ಕಾರ, ಧನ್ಯವಾದಗಳು.
ಫಡ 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 ಮುರಿ.
ಅಷ್ಟೊಂದು ಕುಂಕುಮ ಇಟ್ಬಿಡು.
కింద పోస్తాను.
ಶ್ರೀರಾಮದೂತಾಯ ಹನುಮಾನ ಪ್ರತಾಪಿ ನಿನ್ನ ಚರಿತೆ ಹರಸಯ್ಯ ನನ್ನನ್ನು ಹೇ ಮಾರುತಿ. ಶ್ರೀರಾಮದೂತ ನಮೋ ಹನುಮಾನ್ ಅಮಿತಾ ಪ್ರತಾಪಿ ಜಯ.
ಶ್ರೀರಾಮ ರಮಣ ಗೋವಿಂದ.
ಗೋವಿಂದ.
ಶ್ರೀರಾಮ ರಮಣ ಗೋವಿಂದ.
ಗೋವಿಂದ.
ಜೈ ಹನುಮಾನ್.
ಜೈ.
ಜೈ ಹನುಮಾನ್.
ಜೈ ಹನುಮಾನ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಕೋಪದಿಂದ
ಘನ ಸುಖದ ಕಲ್ಲೋಳ ನೀನಹುದೈ. ಶ್ರೀರಾಮ ರಾಮ.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಮಾತ್ರ ಮರಿಬೇಡಿ.